ನೋಡಿಮ್ಮ, ಮಗು ಕರ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಳ್ಳಿ. ಮೇಡಮ್, ನನ್ನ ಮಗನಿಗೆ ಏನಾಗಿದ್ದು ಮೇಡಮ್? ನೋಡಿ, ನೀವು ಸ್ವಲ್ಪ ಹೊತ್ತು ಹೊರಗಡೆ ಇರಿ, ನಿಮ್ಮ ಯಜಮಾನ್ರ ಹತ್ರ ನಾನು ಮಾತಾಡ್ತೀನಿ. ಮೇಡಮ್ ಪ್ಲೀಸ್ ಮೇಡಮ್, ನಮ್ಗೆ ಯಾಕೋ ಭಯ ಆಯ್ತೈತೆ ಮೇಡಮ್. ಮೇಡಮ್ ಏನಾಗಿದೆ ನನ್ನ ಮಗನಿಗೆ? ಏನಮ್ಮ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮಗೆ? ಮಗು ಕರ್ಕೊಂಡು ಹೊರಗಡೆ ಹೋಗಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಮಗು ಮುಂದೆ ಎಲ್ಲ ಡಿಸ್ಕಷನ್ ಮಾಡ್ಬಾರ್ದು ಆ ಥರ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಮಗು ಕರ್ಕೊಂಡು ಹೊರಗಡೆ ಹೋಗಿ.
ಲತಾ, ಕರ್ಕನಡಿ ಮಗಿನ. ಮೇಡಮ್, ಏನಾಗಿದೆ ನನ್ನ ಮಗನಿಗೆ?
ಆ, ಮಗುಗೆ ಎಷ್ಟು ದಿನದಿಂದ ಹೊಟ್ಟೆ ನೋವಿದೆಯಪ್ಪ?
ಅದೇನೋ ಒಂದು ವಾರದಿಂದ ಅಂತ ಅಂತಾಳೆ ಮೇಡಮ್. ನನಗೆ ಹೇಳಿಲ್ಲ, ನಾನು ಮನೇಲಿ ಇರ್ತಿದ್ದಿಲ್ಲ ಮೇಡಮ್, ಕೆಲ್ಸಕ್ಕೆ ಹೋಗ್ತಿದ್ದೆ. ಅವಳು ನನ್ನ ಕುಟ್ಟಿ ಹೇಳಿಲ್ಲ ನನಗೆ. ಅದೇನೋ ಮದ್ ಮಧ್ಯದಲ್ಲಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿತ್ತಂತೆ.
ಏನು ಮಕ್ಕಳ ಬಗ್ಗೆ ಅಷ್ಟೊಂದು ನೆಗ್ಲಿಜೆನ್ಸಿ ನಿಮಗೆ? ಹಾಂ, ಒಂದು ವಾರದಿಂದ ಹೊಟ್ಟೆ ನೋವು ಅಂತ ಹೇಳ್ತು ಅಂದಮೇಲೆ ಕರ್ಕೊ ಬರ್ಬೇಕಲ್ವ ನೀವು ಇಮಿಡಿಯೇಟ್ ಆಗಿ? ಸ್ವಲ್ಪ ನಿಮಗೆ ಜವಾಬ್ದಾರಿ ಇಲ್ವಾ? ಆ ಯಮ್ಮನ್ ಕರೀರಿ.
ಹ್ಞೂ ಸರಿ ಮೇಡಮ್, ಆಯಿತು, ಕರಿತೀನಿ. ಲೇ ಲತಾ, ಬಾ, ಮೇಡಮ್ ಕರೀತಾವ್ರೆ. ಮೇಡಮ್.
ನೋಡಮ್ಮ, ಎಷ್ಟು ದಿನದಿಂದ ಹೊಟ್ಟೆ ನೋವು ಅಂತಿದೆ ಮಗು? ಮೇಡಮ್, ಒಂದು ವಾರದಿಂದನೂ ಮೇಡಮ್ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ದ. ಒಂದು ಸ್ವಲ್ಪ ಆಮೇಲೆ ಸುಮ್ಮನೆ ಆಯ್ತಿದ್ದ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ ಮೇಡಮ್. ನೋಡಿಯಮ್ಮ, ನಾನು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಆ ಮಗು ಹೊಟ್ಟೆ ಒಳಗಡೆ ತುಂಬ ಇನ್ಫೆಕ್ಷನ್ ಆಗಿದೆ ಅಮ್ಮ, ತುಂಬ ಇನ್ಫೆಕ್ಷನ್ ಆಗಿರೋ ಥರ ಕಾಣ್ತಾ ಇದೆ ನನಗೆ, ಸರಿನಾ? ಅದನ್ನು ಸ್ಕ್ಯಾನಿಂಗ್ ಮಾಡಬೇಕು. ಮತ್ತು ನೋಡೋಣ, ದೊಡ್ಡ ಹಾಸ್ಪಿಟ್ಲಿಗೆ ನಾನು ಬರ್ಕೊಡ್ತೀನಿ. ಇಲ್ಲೆಲ್ಲ ಸ್ಕ್ಯಾನಿಂಗ್ ಫೆಸಿಲಿಟಿ ಇಲ್ಲ. ನಾನು ದೊಡ್ಡ ಹಾಸ್ಪಿಟ್ಲಿಗೆ ಬರ್ಕೊಡ್ತೀನಿ ನಾನು. ನೀವು ಇಮಿಡಿಯೇಟಾಗಿ ಅಲ್ಲಿ ಕರ್ಕೊಂಡೋಗಿ ತೋರಿಸಿ. ಅಲ್ಲಿ ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ಬಂದ ಮೇಲೆ ಅವರು ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ತಾರೆ, ಸರಿನಾ?
ಮೇಡಮ್, ಇದೇನು ಮೇಡಮ್, ನಾವು ಯಾವಾಗಲೂ ನಿಮ್ಮ ಹಾಸ್ಪಿಟ್ಲಿಗೆ ತಾನು ಬರೋದು. ಇಲ್ಲೇ ನೋಡೋದ ಮೆಡಿಸಿನ್ ಏನಾದರೂ ಬರ್ಕೊಡಿ ಮೇಡಮ್. ನೋಡೋದು ಸದ್ಯಕ್ಕೆ ಸಿರಪ್ ಗಿರಪ್ ಏನಾದ್ರು ಕೊಡಿ, ಕಮ್ಮಿ ಆಗದಿರ್ಬೇಕಾದ್ರೆ ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ.
ಏನು ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ಎಷ್ಟು ಇನ್ಫೆಕ್ಷನ್ ಆಗಿರೋ ಥರ ಕಾಣ್ತಾ ಇದೆ ಗೊತ್ತಾ ಮಗುಗೆ? ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ? ನೋಡಿ, ನಿಜವಾಗ್ಲೂ ತುಂಬ ಸೀರಿಯಸ್ ಆಗಿದೆ ಮಗುಗೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲೆಲ್ಲ ಅದಕ್ಕೆ ಬೇಕಾಗಿರೋ ಫೆಸಿಲಿಟಿ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ಸ್ವಲ್ಪ ನೀವು ತಲೆಗೆ ಹಾಕೊಳ್ತಾ ಇದ್ದೀರಲ್ವಾ? ನೋಡಿ, ದಯವಿಟ್ಟು ಇವಾಗ ಇಮಿಡಿಯೇಟಾಗಿ ನೀವು ಕರ್ಕೊಂಡು ಹೋಗಿಲ್ಲ ಅಂದರೆ ಮಗು ಪ್ರಾಣಕ್ಕೆ ಅಪಾಯ. ಅಯ್ಯೋ ನನ್ನ ಮಗ. ನೋಡಿ, ಮಕ್ಕಳಿಗೆ ಒಳ್ಳೊಳ್ಳೆ ಫುಡ್ ಕೊಡಬೇಕು. ಫ್ರೂಟ್ಸು, ಡ್ರೈ ಫ್ರೂಟ್ಸು ಆ ಥರ ತಂದು ಕೊಡಿ. ಜಂಕ್ ಫುಡ್ ತಂದು ತಿನ್ಸು ತಿನ್ನಿಸಿ ಮಕ್ಕಳ ಆರೋಗ್ಯ ಹಾಳು ಮಾಡ್ತಾ ಇದ್ದೀರಾ ನೀವು. ಇವಾಗ ಹತ್ರ ಏನು ಪ್ರಯೋಜನ? ಏನು ಪ್ರಯೋಜನ ಹೇಳಿ? ಸುಮ್ಮನೆ ಅಳಕ್ಕೆಲ್ಲ ಹೋಗಬೇಡಿ ನೀವು.
ನನ್ನ ಮಾತೇ ಕೇಳಂಗಿಲ್ಲ ಮೇಡಮ್ ಇವಳು. ಅಂಗಡಿ ಅಂಗಡಿ ತಿಂಡಿ ಅಂಗಡಿ ತಿಂಡಿ ಕುರ್ಕುರೆ ಪರ್ಕುರೆ ಅದು ಇದು ಮ್ಯಾಗಿ ಗೀಗಿ ಅನ್ಕೊಂಡು ಸುಮ್ಮನೆ ತೆಗ್ದು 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 ಮುಗಿಗೆ ತಿನ್ಸೋದು. ಹಣ್ಣು ಗಿಣ್ಣು ತಕೊಡ್ತೀನಿ ತಿನ್ಸ್ಲೇ ಅಂದರೆ ತಿನ್ನಕ್ಕಿಲ್ಲ ತಿನ್ನಕ್ಕಿಲ್ಲ ಅಂದ್ಬಿಟ್ಟು ಮಗ ಕೇಳ್ತಿತ್ತು ಅಂದ್ಬಿಟ್ಟು ತೆಗ್ದು ತೆಗೆದು ಕೊಟ್ಬಿಟ್ಟಾಳೆ ಕಣ್ ಮೇಡಮ್. ಈಗ ಈಗ ನೋಡಿ ಈಗ ಯಾವ ಥರ ಪರಿಸ್ಥಿತಿ ಆಯಿತು ಅಂದ್ಬಿಟ್ಟು.
ನೋಡಿ, ಇವಾಗ ಇದೆಲ್ಲ ಮಾತಾಡೋಂಥ ಸಮಯ ಅಲ್ಲ. ಓಕೆ ಓಕೆನಾ? ಕಾಲ ಮೀರೋಗಿದೆ. ದಯವಿಟ್ಟು ನೀವು ಬೇಗ ನೀವು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ನಾನು ರೆಫರ್ ಮಾಡ್ತೀನಿ ಇಲ್ಲಿಂದ. ನೀವು ಹೋದ್ಮೇಲೆ ನೀವು ಅಲ್ಲಿ ಏನು ಮಾಡಬೇಕು ಏನು ಅಂತ ದೊಡ್ಡ ಡಾಕ್ಟ್ರು ಹೇಳ್ತಾರೆ. ನಾನು ಬರ್ಕೊಡ್ತೀನಿ, ಕರ್ಕೊಂಡೋಗಿ, ಇಮಿಡಿಯೇಟಾಗಿ ಕರ್ಕೊಂಡೋಗಿ ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಮುಂದೆ ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಡಾಕ್ಟರ್ ಹೇಳ್ತಾರೆ, ಸರಿನಾ?
ಮೇಡಮ್, ದುಡ್ಡು ಕಾಸು ಎಷ್ಟು ಖರ್ಚಾಗ್ಬೋದು ಮೇಡಮ್?
ಅದನ್ನು ನಾವು ಹೇಳೋಕ್ಕಾಗಲ್ಲ ಆಯಿತಾ? ಅಲ್ಲಿ ಹೋದ್ಮೇಲೆ ಸ್ಕ್ಯಾನಿಂಗ್ ಅದು ಇದು ಅಂತೆಲ್ಲ ತುಂಬ ಖರ್ಚಾಗುತ್ತಪ್ಪ, ತುಂಬ ಖರ್ಚಾಗುತ್ತೆ. ನೋಡಿ, ಇವಾಗ ದುಡ್ಡು ಮುಖ್ಯ ಅಲ್ಲ, ಮಗು ಉಳಿಸ್ಕೊಳ್ಳೋದು ಮುಖ್ಯ. ನೀವು ದುಡ್ಡಂತೂ ಖರ್ಚಾಗೇ ಆಗುತ್ತಪ್ಪ. ನೀವು ಹೇಗಾದರೂ ಮಾಡಿ ದುಡ್ಡು ಅರೇಂಜ್ ಮಾಡ್ತೀನಿ ಅಂದರೆ ನಾನು ಕಳಿಸ್ಕೊಡ್ತೀನಿ.
ಮೇಡಮ್, ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಮ್ಮ ತಾವು ಇವತ್ತು ಇಲ್ಲೂ ಕರ್ಕೊಬರೋಕು ದುಡ್ಡು ಇಲ್ದೇ ಯಾರು ತಾವು ಒಂದು ಸಾವಿರ ರೂಪಾಯಿ ಸಾಲ ಇಸ್ಕೊಬಂದೀವಿ ಮೇಡಮ್. ನಮಗೆ ಪ್ರೈವೇಟ್ ಹಾಸ್ಪಿಟ್ಲು ಬೇಡ ಮೇಡಮ್, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ಕೊಡಿ, ನಾವು ಕರ್ಕೊ ಹೋಯ್ತೀವಿ.
ಆ, ಅಲ್ಲಪ್ಪ, ಇವಾಗ ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಓಕೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾನು ಬರ್ಕೊಡ್ತೀನಿ, ನೀವು ಕರ್ಕೊಂಡೋಗಿ ತೋರಿಸಿ, ಓಕೆನಾ? ಅಂದರೆ ಇಮಿಡಿಯೇಟಾಗಿ ನೀವು ಎಲ್ಲಾದರೂ ಆಗಲಿ ಮೊದಲು ಕರ್ಕೊಂಡೋಗಿ ನೀವು ತೋರಿಸಿ, ಸ್ಕ್ಯಾನಿಂಗ್ ಎಲ್ಲ ಮಾಡಿ ಅದೇನು ಟ್ರೀಟ್ಮೆಂಟ್ ನೋಡೋಣ ಮುಂದೆ, ಓಕೆನಾ? ಅಳ್ಬೇಡಿ ಅಮ್ಮ, ನೋಡಿಪ್ಪ, ಸಮಾಧಾನ ಮಾಡಿ ಅವ್ರಿಗೆ. ಆ, ಇವಾಗ ನಾನು ಬರ್ಕೊಡ್ತೀನಿ ಚೀಟಿನ, ತಗೊಂಡು ನೀವು ಹೋಗಿ, ನೀವು ಮಗು ಕರ್ಕೊಂಡು.
ಮೇಡಮ್, ತುಂಬ ಹೊಟ್ಟೆ ನೋವು ಅಂತವನೇ, ಒಂದು ಇಂಜೆಕ್ಷನ್ ಏನಾದರೂ ಮಾಡಿ.
ಇಲ್ಲಪ್ಪ, ನಾವು ಏನು ಮಾಡೋಕ್ಕಾಗಲ್ಲ, ಈ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ ಮಗುದು. ಏನಾದರೂ ಆದರೆ ನಮ್ಮ ತಲೆ ಮೇಲೆ ಬರುತ್ತಪ್ಪ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಫಸ್ಟ್ ನೀವು ಕರ್ಕೊಂಡು ಹೋಗ್ಬಿಡಿ ನೀವು. ಮೊದಲು ನೀವು ಬೇರೆ ಹಾಸ್ಪಿಟ್ಲ್ಗೆ ನಾನು ಬರ್ಕೊಡ್ತೀನಿಲ್ಲ, ಅಲ್ಲಿ ಹೋಗಿ ತೋರಿಸಿ ನೋಡೋಣ.
ನನ್ನ ಮಗಿಗೆ ಏನಾದ್ರು ತಪ್ಪು.
ನೋಡಿಯಮ್ಮ, ಅಳ್ಬಾರ್ದು ಅಳ್ಬಾರ್ದು ಅಮ್ಮ, ಪ್ಲೀಸ್ ಅಳ್ಬೇಡಿ, ಸಮಾಧಾನ ಮಾಡಿ ಅವರೇ.
ಸರಿ ಮೇಡಮ್, ಆಯಿತು, ಸಮಾಧಾನ ಮಾಡ್ತೀನಿ.
ಮಗು ಎಲ್ಲಿದ್ದಾನೆ?
ಅಲ್ಲಿ ಕೊಡು ಸರಿ ಮೇಡಮ್, ಆಚೆ ಅವ್ರೆ.
ನೋಡಿಯಮ್ಮ, ಸಮಾಧಾನ ಮಾಡ್ಕೊಳ್ಳಿ, ಆಯ್ತು, ಸಮಾಧಾನ ಮಾಡ್ಕೊಳ್ಳಿ ನೀವು. ಆ, ಬನ್ನಿಯಪ್ಪ, ಅಲ್ಲಿ ನಾನು ಕೌಂಟರ್ ಹತ್ರ ಬರ್ತಿರ್ತೀನಿ, ಆ, ಬನ್ನಿ ನೀವು.
ಸರಿ ಮೇಡಮ್, ಆಯಿತು, ಬರ್ತೀನಿ.
ರೀ ರೀ ಪರಿಸ್ಥಿತಿ ಹಿಂಗೆ ಆಯ್ತಲ್ರಿ, ಏನ್ರಿ ಮಾಡೋದು ರೀ? ಗೌರ್ಮೆಂಟ್ ತಗೊಂಡವ್ರು ನಿಜಕ್ಕೂ ಇಷ್ಟು ಸರಿಯಾಗಿ ನೋಡಾರ ಇಲ್ವಾ? ಬಿರ್ ಬಿರ್ ನೋಡಕ್ಕಿಲ್ಲ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಸೇರ್ಸದ ಕಣ್ರಿ.
ಲೇ ಏ ಸುಮ್ಮನೆ ನಡಿ ನೀನು, ಒಳ್ಳೆ ಇದಂಗೆ ಆಡ್ಬೇಡ ನೀನು.
ರೀ ನಿಮ್ದು ಅಮ್ಮ ಒಂದು ಒಳ್ಳೆ ಡಾಕ್ಟರ್ ತೆಗೆ ತೋರ್ಸದ, ಒಳ್ಳೆ ಹಾಸ್ಪಿಟ್ಲಿಗೆ ತೋರ್ಸದ ಕಣ್ರಿ. ರೀ ನಮ್ಮ ಮಗಿನ್ಗಿಂತ ದುಡ್ಡು ಹೆಚ್ಚ?
ಅಲ್ಲ ಕಣ್ಲತ್ತ, ದುಡ್ಡಿದ್ರು ತಾನೇ ಹೆಚ್ಚಲ್ಲ, ದುಡ್ಡು ಮುಗಿನ್ಗಿಂತ ಹೆಚ್ಚಲ್ಲ. ಹಂಗನ್ಕೊಂಡು ಈಗ ದುಡ್ಡಿದ್ರು ನಮ್ಮ ತಾವು ಇದು ಹೇಳು, ನಮ್ಮ ಪರಿಸ್ಥಿತಿ ಯಾವ ಥರ ಅಂತ ನಿಂಗೆ ಗೊತ್ತಿಲ್ವ ನಿನಗೆ?
ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಅದೆಲ್ಲ ನನಗೆ ಗೊತ್ತಿಲ್ಲ ರೀ. ನನ್ನ ಮಗಿನ ಹುಷಾರಾಗ್ಬಿಟ್ರೆ ಸಾಕು ಕಣ್ರಿ ನಿಮ್ದು ಅಮ್ಮಯ್ಯ. ರೀ ಪ್ಲೀಸ್ ಕಣ್ರಿ, ಬೇರೆ ಹಾಸ್ಪಿಟ್ಲ್ ಕರ್ಕೊ ಹೋಗದ ರೀ ನಿಮ್ದು ಅಮ್ಮಯ್ಯ ಕಣ್ರಿ. ರೀ ನನ್ನ ಮಗನ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ.
ನನಗೇನು ಇಷ್ಟವಾ ಮುಗಿನ ಕಳ್ಕೋಬೇಕು ಅಂದ್ಬಿಟ್ಟಿದ್ದೆ, ಹಿಂಗೆ ಮಾತಾಡಿಯ ನೀನು? ನನಗೇನು ಇಷ್ಟವೇ ಹೇಳು? ನನಗೆ ಆಕಾಶ ತಲೆ ಮೇಲೆ ಕುಸ್ತಾಗ್ಬಿಟ್ಟದೆ, ಸುಮ್ಮನಿರು ನೀನು.
ಮತ್ತೆ ಕರ್ಕೊಂಡು ಹೋಗದ ರೀ, ಹೆಂಗಾರೆ ಅಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗದ ರೀ. ರೀ ನಿಮ್ದು ಅಮ್ಮ ಯಾಕಂದ್ರೆ ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ಅವ್ರು ಯಾವ ಡಾಕ್ಟ್ರಿಗೆ ಹೇಳಿದ್ರಲ್ಲ ಮೊದಲು ಅಲ್ಲಿಗೆ ಕರ್ಕೊ ಹೋಗದ. ಪ್ಲೀಸ್ ಕಣ್ರಿ, ಅರ್ಥ ಮಾಡ್ಕೊಳ್ರಿ. ನನ್ನ ಮಗ ಹೊಂಟೋದ್ರಿ ನಾನು ಇರಕ್ಕಿಲ್ಲ ಮೇಲೆ, ನಾನು ಪ್ರಾಣ ಕಳ್ಕೊಬಿಡ್ತೀನಿ ಮೇಲೆ ರೀ.
ಸರಿ ಆಯಿತು, ಸುಮ್ಕಿರೀಗ ಸುಮ್ಕಿರೀಗ ಅಳ್ಬೇಡ ನೀನು, ನಡಿ ಮುಗಿನ ನೋಡ್ಕೊ ನಡಿ. ನಾನು ಮೇಡಮ್ ಹತ್ರ ಮಾತಾಡ್ಕೊ ಬರ್ತೀನಿ ನಾನು, ನಡಿ ನೀನು.
ಹ್ಞೂ ರೀ, ಮೊದಲು ಹೇಳಿದ್ರಲ್ಲ ಡಾಕ್ಟ್ರ್ ಅಲ್ಲಿಗೆ ತೋರ್ಸದ ಕಣ್ರಿ ನಿಮ್ದು ಅಮ್ಮ ಕಣ್ರಿ, ಅವ್ರು ಅವ್ರು ಹೇಳತ್ತಕ್ಕೆ ತೋರ್ಸದ ನಾವು, ಪ್ಲೀಸ್ ಕಣ್ರಿ.
ಸರಿ ಆಯಿತು, ಏನಾರು ಮಾಡೋಕ್ಕಾಯ್ತದೆ ನಡಿ ಈಗ ನೀನು. ನಾನು ಮೇಡಮ್ ಹತ್ರ ಇಸ್ಕೊಬತ್ತೀನಿ, ನಡೀತಾರೆ ನೀನು.
ಹ್ಞೂ ಸರಿ ಕಣ್ರಿ, ಆಯಿತು.
ನೋಡಿಪ್ಪ, ತಗೊಂಡೋಗಿ ನಾ ಡಾಕ್ಟರ್ಗೆ ತೋರಿಸಿ.
ಮೇಡಮ್, ಅದೇ ಅದೇ ಅದೋ ಮೊದಲೇ ಹೇಳಿದ್ರಲ್ಲ ಮೇಡಮ್, ಆ ಹಾಸ್ಪಿಟ್ಲಿಗೆ ಬರ್ಕೊಡಿ ಮೇಡಮ್. ನಮ್ಮ ಮನೆಯೊಳಗೆ ಏನು ಮಾಡ್ರು ಒಪ್ತಾ ಇಲ್ಲ. ಅದಕ್ಕೆ ಎಲ್ಲರೂ ಅಚ್ಚುಕಟ್ಟಾಗಿರ್ತವೆ, ಬರ್ಕೊಡಿ ಮೇಡಮ್.
ದುಡ್ಡೇನು ತುಂಬ ಖರ್ಚಾಗುತ್ತೆಪ್ಪ, ನೀವು ಬರ್ಕೊಡಿ ಅಂದರೆ ನಾನು ಅಲ್ಲಿಗೆ ಬರ್ಕೊಡ್ತೀನಿ.
ಹ್ಞೂ ಮೇಡಮ್, ಈ ದುಡ್ಡು ಹೆಂಗಾರಲ್ಲಿ ಮೊದಲು ನೀವು ಅಲ್ಲಿಗೆ ಬರ್ಕೊಡಿ. ನನ್ನ ಮಗ ಹುಷಾರಾದ್ರೂ ಸಾಕು ಮೇಡಮ್, ಏನು ತೊಂದರೆ ಆಯ್ಕಿಲ್ಲಲ್ವ ನನ್ನ ಮಗನಿಗೆ?
ನಾವು ಇವಾಗ ಏನು ಹೇಳೋ ಪರಿಸ್ಥಿತಿಲಿ ಇಲ್ಲಪ್ಪ, ಅದು ತುಂಬ ಕ್ರಿಟಿಕಲ್ ಆಗಿದೆ. ನೀವು ಮೊದಲು ಮಗನ ಕರ್ಕೊಂಡು ಹೋಗಿ ಅಂತ ಹೇಳಿದ್ರೆ ನೀವು ಇಲ್ಲೇ ನಿಂತ್ಕೊ ವಾದ ಮಾಡ್ತೀರಲ್ಲ ನೀವು. ನೀವು ಕರ್ಕೊಂಡು ಹೋಗ್ಬೇಕಲ್ವಾ? ಓಕೆ, ನಾನು ಆ ಹಾಸ್ಪಿಟ್ಲಿಗೆ ಬರ್ಕೊಡ್ತೀನಿ, ಆ, ನೀವು ತಗೊಂಡು ಹೋಗಿ ತೋರಿಸಿ, ಓಕೆನಾ?
ಸರಿ ಮೇಡಮ್, ಆಯಿತು, ಬರ್ಕೊಡಿ.
ಹ್ಞೂ ತಗೊಳ್ಳಿಯಪ್ಪ.
ಸರಿ ಮೇಡಮ್, ಆಯಿತು, ನಾವು ಹೊರಡ್ತೀವಿ.
ಓಕೆ ಓಕೆ ಹೊರಡಿ ನೀವು ಇಮಿಡಿಯೇಟ್ ಆಗಿ. ಎಲ್ಲರೂ ಹೇಗಿದ್ದೀರಾ? ನೋಡಿ, ನೀವು ಅಷ್ಟೇ ಮಕ್ಕಳಿಗೆ ಒಳ್ಳೊಳ್ಳೆ ಫುಡ್ಡೇ ಕೊಡಬೇಕು. ಹಣ್ಣುಗಳು, ಡ್ರೈ ಫ್ರೂಟ್ಸ್, ಈ ಥರ ಹೆಲ್ದಿ ಫುಡ್ ಕೊಡಬೇಕು. ತರಕಾರಿ, ಸೊಪ್ಪು ಈ ಥರ ಮಾತ್ರ ಕೊಡಬೇಕು. ಅದು ಬಿಟ್ಟು ಜಂಕ್ ಫುಡ್, ಕುರ್ಕುರೆ, ಅದು ಇದು ಅಂತ ಎಲ್ಲ ಕೊಟ್ಟು ಮಕ್ಕಳ ಆರೋಗ್ಯವನ್ನು ಹಾಳು ಮಾಡಬಾರ್ದು, ಸರಿನಾ? ನೀವು ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಹಾಗೆ ಕೂಡ ದೊಡ್ಡವರಾದ್ರೂ ಅಷ್ಟೇ, ಅವೆಲ್ಲ ತಿನ್ನಕ್ಕೆ ಹೋಗಬಾರ್ದು. ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ. ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಅಷ್ಟು ಸರಿಯಲ್ಲ, ಸರಿನಾ? ಆರೋಗ್ಯ ಅನ್ನೋದು ತುಂಬ ಮುಖ್ಯ ಅಲ್ವಾ? ಅದರಿಂದನೇ ಆರೋಗ್ಯನ ಎಷ್ಟು ನಾವು ಸುರಕ್ಷಿತವಾಗಿ ನೋಡ್ಕೊಳ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಒಳ್ಳೊಳ್ಳೆ ಪ್ರೋಟೀನ್, ವಿಟಮಿನ್ಸ್ ಇರುವಂಥ ಫುಡ್ಗಳನ್ನ ತಗೊಳ್ಬೇಕು. ಅದು ಬಿಟ್ಟು ಜಂಕ್ ಫುಡ್ಡೆಲ್ಲ ತಗೊಂಡು ಈ ಥರ ಆರೋಗ್ಯ ಹಾಳು ಮಾಡ್ಕೊಂಡಾಗ ಸುಮ್ಮನೆ ದುಡ್ಡು ವೇಸ್ಟು, ಆರೋಗ್ಯನೂ ವೇಸ್ಟು ಅಲ್ವಾ? ನಾನು ಹೇಳಿದ್ದು ಸರಿ ಅಲ್ವಾ? ಹಾಗೆಯೇ ದಯವಿಟ್ಟು ವಿಡಿಯೋ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಬರಲಾ? ನಮಸ್ಕಾರ.